ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಬ್ಬರು ಬ್ರದರ್ನ ಸಪೋರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಅವ್ರ ಚಾನಲ್ ನೇಮ್ ಬಂದು ನಮ್ಮ ಊರು ನಮ್ಮ ಜನ ಅಂತ. ತುಂಬ ಒಳ್ಳೆ ಬ್ರದರು. ಸೊ ಸ್ಟಾರ್ಟಿಂಗು ಇಂದ ಟ್ರೈ ಮಾಡ್ತಾನೆ ಇದ್ದಾರೆ. ಪಾಪ ಅವ್ರ ಚಾನಲಲ್ಲಿ ಒಳ್ಳೆ ಕಾಮಿಡಿ ಶಾರ್ಟ್ಸು ಮತ್ತು ಏನೋ ಒಂದು ಐಡಿಯಾ ಪ್ರಯತ್ನ ಮಾಡ್ತವ್ರೆ ಕಾಮಿಡಿ ರೀತಿಲಿ. ಸೊ ದಯವಿಟ್ಟು ಹೋಗಿ ಸಪೋರ್ಟ್ ಮಾಡಿ ಎಲ್ಲರೂ. ಸಪೋರ್ಟ್ ಮಾಡೋದ್ರಿಂದ ಏನು ತೊಂದರೆ ಇಲ್ಲ ರೀ. ಪಾಪ ಸ್ಟಾರ್ಟಿಂಗ್ ಅವರು ಲೈವ್ ಮಾಡಿದ್ದಾರೆ, ಯಾರು ಜನ ಬಂದಿಲ್ಲ ಅಂತ ತುಂಬ ಫೀಲಿಂಗಲ್ಲಿದ್ದರು. ಫಸ್ಟ್ ಟೈಮು ಅವ್ರು ಲೈವ್ ಮಾಡುವಾಗ ನಾನೇ ಫಸ್ಟು ಹೋಗಿದ್ದವ್ರಿಗೆ. ಸೊ ಆ ಬೇಜಾರು ಏನಂತ ಎಲ್ಲರಿಗೂ ಗೊತ್ತಿರುತ್ತೆ. ಸ್ಟಾರ್ಟಿಂಗ್ ಯಾರು ಲೈವ್ನ ಮಾಡಿರ್ತೀರ ನೋಡಿ ಯೂಟ್ಯೂಬ್ ಚಾನಲ್ ಅವರು, ಅವಾಗ ಜನ ಇಲ್ಲಾಂದರೆ ತುಂಬ ಮನಸ್ಸು ನೋವಾಗಿರುತ್ತೆ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ ಆಗಿರುತ್ತೆ ತಾನೆ. ಅದೇ ಥರ ಈ ಬ್ರದರ್ಗೂ ಆಗಿದ್ದು. ಸೊ ದಯವಿಟ್ಟು ಹುಡುಗರಿಗೆ ಸ್ವಲ್ಪ ಸಪೋರ್ಟ್ ಜಾಸ್ತಿ ಮಾಡಿ. ಸ್ಟಾರ್ಟಿಂಗ್ ಬೆಳೀತಾರಲ್ಲ, ಪ್ರಯತ್ನ ಪಡ್ತಾರಲ್ಲ, ಅವ್ರಿಗೆ ದಯವಿಟ್ಟು ಜಾಸ್ತಿ ಸಪೋರ್ಟ್ ಮಾಡಿ. ಮತ್ತು ಇನ್ನೊಂದೇನು ಗೊತ್ತಾ, ನಿಜ ಹೇಳ್ತೀನಿ, ಎಷ್ಟೇ ಜನ ಯೂಟ್ಯೂಬರ್ಸ್ ಲೈವ್ ಮಾಡ್ತಾರೆ ಗೊತ್ತಾ, ಕೊನೆವರೆಗೂ ಸಪೋರ್ಟ್ ಮಾಡೋದಂದರೆ ಹುಡುಗರೇ ಜಾಸ್ತಿ ಇರೋದು. ರಾತ್ರಿವರೆಗೂ ಕೊನೆ ರಾತ್ರಿವರೆಗೂ ಇರ್ತಾರೆ, ಅವ್ರು ಎಂಡ್ ಮಾಡೋವರೆಗೂ ಇರ್ತಾರೆ ಅವ್ರ ಜೊತೆ ಲೈವ್ನ. ಕೆಲವರು ಹೆಣ್ಮಕ್ಳು ಏನಕ್ಕಿರಲ್ಲ ಅಂದರೆ ಅವ್ರ ಕೆಲಸ ಇರುತ್ತೆ, ನಾನು ಒಪ್ಕೊತೀನಿ, ಅರ್ಥ ಆಯ್ತಾ. ಗಂಡು ಮಕ್ಳಿಗೂ ಕೆಲಸ ಇರುತ್ತೆ ರೀ. ಅವರು ಕೆಲಸ ಬಿಟ್ಟು ಏನಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಅಂದರೆ, ನಮ್ಮ ಅಕ್ಕ ಹೆಂಗೋ ಬೇಗ ವಾಚ್ ಅವರ್ಸ್ ಆಗಲಿ, ಮೋನೋ ಆಗಲಿ ಅಂತ ಆ ಥರ ಸಪೋರ್ಟ್ ಮಾಡ್ತಾರೆ. ದಯವಿಟ್ಟು ಎಲ್ಲ ಹೆಣ್ಮಕ್ಳಿಗೆ ಕೇಳ್ತಾ ಇದ್ದೀನಿ, ಬ್ರದರ್ಗೆ ಹೋಗ್ಬಿಟ್ಟು ಲೈವಲ್ಲಿ ಸಪೋರ್ಟ್ ಮಾಡಿ. ಅಟ್ಲೀಸ್ಟ್ ನಾನು ಹೇಳೋ ಮಾತಿಗೆ ಒಂದು ಇಬ್ಬರು ಆದರೂ ಹೋಗಿ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಸಪೋರ್ಟ್ ಮಾಡೋಣ, ಖುಷಿಯಾಗಿರೋಣ, ಓಕೆ, ಆರಾಮಾಗಿ ಐರೋಣ ಮಾಡೋಣ, ಎಲ್ಲ ಆಯಿತು, ಓಕೆ. ಸೊ ಹಿಂಗೆ ಬ್ರದರ್ಗೆ ಸಪೋರ್ಟ್ ಮಾಡಿ, ಏನು ತೊಂದರೆ ಇಲ್ಲ, ಆರಾಮಾಗಿ ಮಾಡ್ಬೋದು. ಇವತ್ತು ಬೇರೆಯೊಬ್ಬರದು ಒಂದು ಲೈವಲ್ಲಿ ಹೋಗಿದ್ದೆ, ಅಲ್ಲಿ ಒಬ್ಬರು ಸರ್ ಟುಗೆದರ್ ಲೈವ್ ಮಾಡ್ತಾಯಿದ್ರು. ಅಲ್ಲಿ ಸಾರ್ನ ನೋಡಿ ಸ್ವಲ್ಪ ನನಗೆ ಬೇಜಾರಾಯಿತು. ಏನಂದರೆ ಸರ್ ಏನು ಹೇಳ್ತವ್ರೆ, ಮೋನೋ ಆಗಿರುತ್ತಲ್ಲ ಆ ಚಾನಲ್ಲು, ಮಾನಿಟೈಸ್ ಆಗಿರುತ್ತಲ್ಲ ಆ ಚಾನಲ್ ಅವರು ಬಂದು ಬೇರೆಯವ್ರಿಗೆ ಸಪೋರ್ಟ್ ಮಾಡಬಾರ್ದಂತೆ, ಚಾನಲ್ಲು ಪ್ರಾಬ್ಲಮ್ ಆಗುತ್ತಂತೆ. ಎಲ್ಲಾದರೂ ಇದೆಯಾ ಆ ಥರ ಹೇಳ್ತಾರೆ? ಹೋಗಿ ಮೇಲ್ ಚೆಕ್ ಮಾಡು, ಅಲ್ಲಿ ಸಿಗುತ್ತೆ, ಇಲ್ಲಿ ಯೂಟ್ಯೂಬ್ ರೂಲ್ಸೇ ಅದು ಅದು ಅಂತ ಹೇಳ್ತಾರೆ. ಯಾರಾದರೂ ನೋಡಿದ್ದೀರಾ? ಯೂಟ್ಯೂಬ್ ರೂಲ್ಸ್ ಅದೇ ಅಲ್ವೇ ಅಲ್ಲ ಗೊತ್ತಾ? ಸೊ ಯೂಟ್ಯೂಬ್ ಎಲ್ಲೂ ಹೇಳಿಲ್ಲ ನೀನು ಮಾನಿಟೈಸ್ ಆಗಿದ ತಕ್ಷಣ ಬೇರೆಯವ್ರಿಗೆ ಸಪೋರ್ಟ್ ಮಾಡಬೇಡ ಅಂತ ಎಲ್ಲೂ ಹೇಳೇ ಇಲ್ಲ. ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ಕೊಂಡು ಸುತ್ತವ್ರೆ. ಅವ್ರಿಗೆ ಯಾರೋ ಮಾತು ಕೇಳ್ಕೊಂಡು ಅವರು ತಿಳ್ಕೊಂಡು ಬೇರೆಯವ್ರಿಗೆ ಇದೇ ಥರ ಹೇಳ್ತವ್ರೆ. ಸೊ ಇಲ್ಲಿ ಚಂದ್ರಿಕಾ ಮೇಡಮ್ ಅಂತ ಒಬ್ರು ಬರ್ತಾರೆ, ಗೊತ್ತನ್ಸುತ್ತೆ. ಸೊ ಅವರು 20,000 ಏನೋ ಇದೆ ಅವ್ರದ್ದು, ನೋಡಿದ್ದೀರಾ? ಆ ಮೇಡಮ್ದು ಮೋನೋ ಆಗಿದೆ. ಅವರು ಎಲ್ಲರಿಗೂ ಹೋಗಿ ಸಪೋರ್ಟ್ ಮಾಡಲ್ವಾ? ಅವ್ರಿಗೇನಾದರೂ ಆಯ್ತಾ? ಯೂಟ್ಯೂಬ್ ಅವ್ರು ಎಲ್ಲೂ ಹೇಳಿಲ್ಲ. ಯೂಟ್ಯೂಬ್ ಅವ್ರು ಒಂದೇ ಹೇಳಿದ್ದಾರೆ, ನನ್ನ ರೂಲ್ಸ್ನ ಇಟ್ಕೊಂಡು ನೀನು ಆರಾಮಾಗಿ ಕೆಲಸ ಮಾಡು, ತಪ್ಪು ಮಾಡಬೇಡ ಅಷ್ಟೇ ಹೇಳಿದ್ದು. ಅದೇ ಬಿಟ್ಟರೆ ಇವರು ಇನ್ನೊಂದು ಹೇಳಿದ್ರು ಏನಂದರೆ, ಸಾರು ನಮ್ಮ ಸಾರು ಆ ಟುಗೆದರ್ ಲೈವ್ ಮಾಡ್ತಾ ಇದ್ರಲ್ಲ, ಅವ್ರು ಹೇಳಿದ್ದು ಈ subscribe ಅಂತ ಹೇಳ್ಬಾರ್ದಂತೆ ಲೈವಲ್ಲಿ. ಯಾವ ಮಹಾತಾಯಿ ಎಲ್ಲ ಯಾವ ಮಹಾಪ್ರಭು ಹೇಳಿದ್ದು ಹೇಳ್ಬಾರ್ದಂತ. ಇನ್ನೊಂದು ಎಲ್ಲರಿಗೂ ಒಂದು ಪ್ರಶ್ನೆ ಇದೆ ರೀ, subscribe ಅಂತ ಕಂಡುಹಿಡಿದಿದ್ಯಾರು ಸರ್? ನೀವು ವಿಡಿಯೋ ನೋಡ್ತಾ ಇದ್ರೆ ಸ್ವಲ್ಪ ಆದರೂ ನಾಲೆಜ್ ನಿಮಗೆ ಇದ್ದರೆ ಸ್ವಲ್ಪ ಹೇಳಿ ಸರ್.
ಸಬ್ಸ್ಕ್ರೈಬ್ ಅಂತ ಕಂಡಿಡ್ದಿದೆ ಯೂಟ್ಯೂಬ್. ಯೂಟ್ಯೂಬ್ ಅವ್ರಿಗೆ ಹೇಳ್ಬಾರ್ದಾ ಸಬ್ಸ್ಕ್ರೈಬ್ ಅಂತ? ಅಯ್ಯೋ ಏನ್ರಿ ರೀ, ಮಾತಾಡ್ರಿ, ಮಾತಾಡೋಕ್ಕೆ ಒಂದು ಅರ್ಥ ಇರಬೇಕು, ಅವಾಗ ಮಾತಾಡಿ. ಸುಮ್ಮನೆ ಸರ್ ನಿಮಗೆ ತಿಳ್ಕೊಳ್ಳಿ ಫಸ್ಟು. ನೀವು ಹೇಳ್ತೀರಾ ಏನೇ ಒಂದು ಪ್ರಾಬ್ಲಮ್ ಆದ್ರೂ ಮೇಲ್ ಕಳಿಸ್ತಾರೆ, ಮೇಲಂತೂ ಏನೂ ಕಳ್ಸೋದಿಲ್ಲ. ಮೇಲ್ ಕಳ್ಸೋದು ಬರೀ ಕಮೆಂಟ್ಸ್ ಹಾಕಿರ್ತೀರಲ್ಲ, ಅದ್ರಂಗೆ ಮಾತ್ರ ಮೇಲ್ ಕಳ್ಸೋದು. ಏನಾದರೂ ಸ್ಟ್ರೈಕ್ ಬಂದರೆ ಮಾತ್ರ ನಿಮಗೆ ಮೇಲ್ ಕಳ್ಸೋದು. ಸ್ಟ್ರೈಕ್ ಬಂದರೂ ಮೇಲ್ ಜಾಸ್ತಿ ಕಳ್ಸಲ್ಲ. ನಿಮ್ಮ ಚಾನಲ್ ಏನಾದರೂ ಪ್ರಾಬ್ಲಮ್ ಇದ್ದರೆ ಮಾತ್ರ ಮೇಲ್ ಕಳ್ಸೋದು. ಆಮೇಲೆ ಇನ್ನೊಂದೇನು ಗೊತ್ತಾ, ಸ್ಟ್ರೈಕಿಗೆ ಬಂದರೆ ನಿಮಗೆ YT ಸ್ಟುಡಿಯೋಲ್ಲಿ ಮಾತ್ರ ತೋರಿಸೋದು. ಅದು ಕ್ರೋಮ್ ಬ್ರೌಸರಲ್ಲಿ ಹೋಗ್ಬಿಟ್ಟು ಡೆಸ್ಕ್ಟಾಪ್ ಮೋಡಲ್ಲಿ YT ಸ್ಟುಡಿಯೋನ ಓಪನ್ ಮಾಡಿದ್ರೇ ಅಲ್ಲಿ ವಿಡಿಯೋ ಮೇಲೆ ನಿಮಗೆ ಸ್ಟ್ರೈಕ್ ಕೊಟ್ಟಿರುತ್ತೆ, ಆವಾಗಲೇ ನಿಮ್ಗೆ ತೋರಿಸೋದು. ಇವರೆಲ್ಲ ಹೆಂಗೆ ಗೊತ್ತೇನ್ರಿ, ಒಂದಕ್ಕೊಂದು ಒಂದಕ್ಕೊಂದು ಸೇರಿಸ್ಕೊಂಡು ಹೇಳ್ತಾನೆ ಇರ್ತಾರೆ, ಅದನ್ನ ನೀವು ನಂಬ್ಕೊಂಡಿದ್ದೀರಾ. ಇಲ್ಲೆಲ್ಲರೂ ಏನು ಗೊತ್ತಾ, ಎಲ್ಲ ಅಮಾಯಕರನ್ನ ಯೂಸ್ ಮಾಡ್ಕೊತವ್ರೆ ತುಂಬ ಜನ. ನನಗೆ ಅದೇ ಬೇಜಾರಾಗ್ತಾ ಇರೋದು. ನಾವೆಲ್ಲ ಪಾಪ ಸ್ವಲ್ಪ ಜನಕ್ಕೆ ತಿಳಿದಿರಲ್ವಲ್ಲ, ಅವರು ಕೇಳ್ತಾರೆ ಪ್ರಶ್ನೆನ, ಅವ್ರನ್ನ ಕನ್ಫ್ಯೂಷನ್ ಮಾಡಿ ಕನ್ಫ್ಯೂಷನ್ ಮಾಡಿ ಅಲ್ಲೇ ಸುತ್ತಿಸ್ತಾ ಇರ್ತಾರೆ. ಯಾಕಂದ್ರೆ ಅವ್ರ ವಿಡಿಯೋ ಮತ್ತೆ ನೋಡಬೇಕು, ಅವ್ರ ಹತ್ರ ಮತ್ತೆ ಪ್ರಶ್ನೆ ಕೇಳಬೇಕು ಅಂತ ಈ ಥರ ನಾಟಕ ಮಾಡ್ಕೊಂಡೆ ಕೆಲವು ಜನ ಬೆಳೆದಿರೋದು. ಕೆಲವ್ರು ಜನ ಎಲ್ಲರಿಗೂ ಸೇರಿಸಿಲ್ಲ, ಕೆಲವರು ಟ್ಯಾಲೆಂಟಿಂದ ಬೆಳೆದಿದ್ದಾರೆ, ಕೆಲವರು ನಾಟಕ ಮಾಡ್ಕೊಂಡೇ ಬೆಳೆದಿದ್ದಾರೆ ಜಾಸ್ತಿ. ಸುಳ್ಳು ಹೇಳ್ಕೊಂಡು ಸುತ್ತಾಡೋರ್ಗೆ ರೀ ಇಲ್ಲಿ ಬೆಲೆ ಜಾಸ್ತಿ, ನಿಜ ಹೇಳೋರ್ಗಂತೂ ಇಲ್ವೇ ಇಲ್ಲ, ಓಪನ್ ಆಗಿ ಹೇಳ್ತೀನಿ. ಸೊ ಅವ್ರು ಹೇಳೋ ಥರ ಏನೂ ಇಲ್ಲ ರೀ, ನಿಮಗೆ ಬಂದಿದ್ದು ಮಾಡಿ, ಯೂಟ್ಯೂಬ್ ರೂಲ್ಸ್ನ ಫಾಲೋ ಮಾಡ್ಕೊಂಡು ಮಾಡಿ, ಅರ್ಥ ಆಯ್ತಾ? ಸುಳ್ಳು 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 ಹೇಳ್ಕೊಂಡು ಪಾಪ ಹೊಸೂರ್ಗೆ ಭಯ ಬೀಳಿಸ್ತವ್ರೆ ತುಂಬ ಜನ. ಸೊ ನನಗೆ ಇಷ್ಟ ಆಗಲ್ಲ. ಇವಾಗ ನನ್ನ ಮಾತಲ್ಲಿ ನಿಮಗೆ ನಂಬಿಕೆ ಇದ್ರೆ ಮಾತ್ರ ನೋಡಿ, ಇಲ್ಲಾಂದ್ರೆ ನೋಡಬೇಡಿ. ಎಷ್ಟೋ ವೀಡಿಯೋಲಿ ಹೇಳಿದ್ದೀನಿ. ಸೊ ಸುಮ್ಮ ಸುಮ್ಮನೆ ಹೇಳೋದು ನನಗೆ ಇಷ್ಟ ಆಗಲ್ಲ. ಹೋಗಿ ವೈಟ್ ಪಾಪ ನಿಮಗೆ ಗೊತ್ತಿರಲ್ಲ, ಸ್ವಲ್ಪ ನಾಲೆಜ್ ಇರಲ್ಲ, ವೈಟ್ ಎಲ್ಲಿ ಬರುತ್ತೆ, ಮೇಲೂ ಯಾವ ಥರ ಬರುತ್ತೆ ಅಂತ ನಿಮಗೂ ಗೊತ್ತಿರಲ್ಲ. ಸೊ ಅದನ್ನೇ ಇವರು ಬಂಡವಾಳ ಥರ ಯೂಸ್ ಮಾಡ್ಕೊಳೋದು. ಅವ್ರು ಹೇಳ್ತಾರೆ, ಸಾರೇ ನಾನು 4-4 ಅವರ್ ವಾಚ್ ಅವರ್ಸ್ ಮಾಡ್ತೀನಿ, ಅಥವಾ 4-4 ಅವರ್ ಲೈವ್ ಮಾಡ್ತೀನಿ, ಅದ್ರಿಗೆ ವಾಚ್ ಅವರ್ಸ್ ಬರುತ್ತೆ ಅಂತ ಹೇಳಿದ್ರು. 4-4 ಅವರ್ ನಮ್ಮ ಕೆಲಸ ಬಿಟ್ಟು ಕೂತ್ಕೊಳಕ್ಕಾಗುತ್ತಾ? 4-4 ಅವರ್ ಮಾಡಿದ್ರು ಜನ ಬರ್ತಾರಂತ ಗ್ಯಾರಂಟಿ ಇದೆಯಾ ನಿಮ್ಮ ಲೈವಲ್ಲಿ? ಹೇಳಿ, ಅರ್ಥ ಮಾಡ್ಕೊಳ್ರಿ. ಮಾತಿಗೊಂದು ತೂಕ ಇರ್ಬೇಕು, ಅವಾಗ ಮಾತಾಡಬೇಕು. ಸುಮ್ಮನೆ ಸುಮ್ಮನೆ ಎಲ್ಲ ಜಾಗದಲ್ಲಿ ಮಾತಾಡಬಾರ್ದು. ನಾನಿರೋದು ಹಂಗೆ ರೀ, ಡೈರೆಕ್ಟಾಗಿ ಓಪನ್ ಆಗಿ ಮಾತಾಡೋದು. ಯಾರೇ ಇರಲಿ ಪರವಾಗಿಲ್ಲ, ಏನೇ ಅನ್ಕೊಳ್ಳಿ ನನ್ನ ಬಗ್ಗೆ ಅದು ಪರವಾಗಿಲ್ಲ. ಸೊ ಹಿಂಗೆ ಹೇಳ್ತಾ ಎಲ್ಲ ಗೊತ್ತಿರೋರ್ ಥರ ಮಾತಾಡೋಕೆ ಹೋಗ್ಬೇಡಿ. ನಾವಂದರೆ ನಮ್ಗಿಂತ ದೊಡ್ಡವ್ರು ಇದ್ದೇ ಇರ್ತಾರೆ, ಎಲ್ಲ ನನಗೆ ಗೊತ್ತು ಅಂತ ಅಲ್ಲ ಹೇಳ್ತಾ ಇದ್ದೀನಿ, ನನ್ಗಿಂತ ದೊಡ್ಡವ್ರು ಇರ್ತಾರೆ ರೀ. ಯಾವುದೇ ಒಂದು ಕೆಲಸದಲ್ಲಿ ಇರಲಿ, ಯಾವುದೇ ಒಂದು ನಾನೇ ಅಂತ ಹೇಳ್ಬಾರ್ದು. ಅವ್ರು ಇನ್ನೊಂದು ಸರಿ ಹೇಳಿದ್ರು ಏನಂತ ಗೊತ್ತಾ, ನಂತರ ಯಾರು ಮಾತಾಡಲ್ಲ, ನಾನು ತುಂಬ ಮಾತಾಡ್ತೀನಿ ಹಂಗಂಗೆ. ಬನ್ನಿ ಸರ್, ಒಂದು ದಿವಸ ಫುಲ್ ನಾನು ನೀವು ಮಾತಾಡೋಣ, ಒಂದು ದಿವಸ ಫುಲ್ ನಾನು ಮಾತಾಡ್ತೀನಿ. ಯಾವ ಥರ ಮಾತಾಡ್ಬೇಕು ನಿಮಗೆ, ಯಾವ ಟೈಪಲ್ಲಿ ಮಾತಾಡಬೇಕು? ನೀವೇ ದೊಡ್ಡವ್ರಂತ ಅನ್ಕೊಂಬೇಡಿ ಸರ್, ಯಾವಾಗಲೂ ನಿಮ್ಗಿಂತ ದೊಡ್ಡವ್ರು ಇರ್ತಾರೆ, ಅರ್ಥ ಆಯ್ತಾ? ನಿಮ್ಗಿಂತ ನಾಲೆಜ್ ಇರೋರು ಇರ್ತಾರೆ. ನಾನು ಹಂಗೆ, ನಾನು ಯಾವತ್ತೂ ನಾನೇ ದೊಡ್ಡವನಂತ ಅನ್ಕೊಳ್ಳಲ್ಲ, ಸಾಯೋವರೆಗೂ ನಾನು ಅನ್ಕೊಳ್ಳಲ್ಲ. ಯಾವುದೇ ಕೆಲಸದಲ್ಲಿ ಇರಲಿ ರೀ, ನಮ್ಗಿಂತ ದೊಡ್ಡವ್ರು ಇರ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ನಮ್ಗಿಂತ ಶಾರ್ಪ್ ಇರ್ತಾರೆ, ನಿಮಗೆ ಗೊತ್ತು ತಾನೆ, ಇರ್ತಾರೆ ತಾನೆ. ಎಷ್ಟು ಶಾರ್ಪ್ ಇರ್ತಾರೆ ಗೊತ್ತಾ ಇವಾಗಿರೋ ಮಕ್ಕಳೆಲ್ಲ, 5 ನಿಮಿಷದಲ್ಲಿ ನಮ್ಗಿಂತ ಏನ್ರಿ ಎಡಿಟಿಂಗು ಸಖತ್ತಾಗಿ ಮಾಡ್ತಾರೆ. ಸೊ ಎಲ್ಲ ನಿಮಗೂ ಗೊತ್ತು. ಸೊ ಇವಾಗಲೇ ಹೇಳ್ತಾ ಇದ್ದೀನಿ, ಯಾರ ಮಾತಿಗೆ ಬಂದು ಮೋಸ ಹೋಗಬೇಡಿ. ಮೊದಲು ನಿಮ್ಮ ಕೆಲಸದ ಮೇಲೆ ಗಮನ ಇಡಿ, ನಿಮ್ಮ ಚಾನಲ್ ಮೇಲೆ ಗಮನ ಇಡಿ ಮೊದಲು ನಾನು ಹೇಳ್ತೀನಿ, ಅರ್ಥ ಆಯ್ತಾ? ಇಂಥವ್ರು ಬರ್ತಾರೆ ಹೇಳ್ಕೊಡೋಕ್ಕೆ, ತುಂಬ ಗಂಟೆ ಹೊಡ್ಕೊಂಡು ಬರ್ತಾರೆ, ನಾನು ಹೇಳಿದ್ದೆ ಸರಿ, ನಾನು ಹೇಳಿದ್ದೆ ಸರಿ ಅಂತ. ಆ ಥರ ನಂಬಕ್ಕೆ ಹೋಗ್ಬೇಡಿ. ಈ ದೊಡ್ಡ ದೊಡ್ಡ ಯೂಟ್ಯೂಬರೆಲ್ಲ ಹೇಳ್ತಾರಲ್ಲ, ಒಂದೇ ದಿವ್ಸಕ್ಕೆ ವಾಚ್ ಅವರ್ ಹತ್ತು ಬಿಡುತ್ತೆ, ಈ ಸೆಟ್ಟಿಂಗ್ ಮಾಡಿ ಒಂದೇ ದಿವ್ಸಕ್ಕೆ ಇದಾಗ್ಬಿಡುತ್ತೆ ಅಂತ, ಅದೆಲ್ಲ ಸುಳ್ಳು ರೀ. ಆ ಥರ ಆಗ್ಬೇಕಂದ್ರೆ ನೀವೆಲ್ಲ ಲೈವಲ್ಲಿ ಏನು ಕೂತ್ಕೊಂಡು ವಾಚ್ ಅವರ್ಸ್ಗೋಸ್ಕರ ಕಷ್ಟ ಬೀಳ್ತಾ ಇದ್ರಿ ನೀವೇ ಹೇಳಿ. ಅವರು ನಮ್ಮನ್ನ ಬಳಸ್ಕೊಂತವ್ರೆ, ಅವ್ರಿಗೆ ವ್ಯೂಸ್ ಸಿಗುತ್ತೆ, ಅವ್ರ ಮೇಲೆ ಹೋಗ್ಬಿಡ್ತಾರೆ. ನಾವೆಲ್ಲಿ ಕೆಲವ್ರಿಗೆ ಮಾತ್ರ ಹೇಳ್ತಿದ್ದೀನಿ, ಎಲ್ಲರಿಗೂ ಸೇರಿಸಿ ನಾನು ಹೇಳ್ತಾ ಇಲ್ಲ. ಒಳ್ಳೆ ಯೂಟ್ಯೂಬರ್ಸು ಇದ್ದಾರೆ, ಒಳ್ಳೆ ಟ್ಯಾಲೆಂಟ್ ಇರೋ ಯೂಟ್ಯೂಬರ್ಸು ಇದ್ದಾರೆ. ಆದರೆ ಜಾಸ್ತಿ ಬೆಳೆದಿರೋದು ಈ ಮೋಸ ಮಾಡಿ ನಮ್ಮ ಹತ್ರ ಹೋಗಿರೋರೇ ಇರೋದು. ಇಲ್ಲೆಲ್ಲ ಅಮಾಯಕರನ್ನ ತುಂಬ ಬಳಸ್ಕೊಂತವ್ರೆ, ಸ್ವಲ್ಪ ಹುಷಾರಾಗಿರಿ. ಎಲ್ಲ ಯೂಟ್ಯೂಬರ್ಗೆ ಹೇಳ್ತಾ ಇದ್ದೀನಿ, ನಿಮ್ಗೇನು ಅನ್ಸುತ್ತೋ ಅದು ಮಾತ್ರ ಮಾಡಿ. ಬೇರೆಯವ್ರ ಮಾತೆಲ್ಲ ಕೇಳ್ಕೊಂಡು ಇಲ್ಲಿ ನಾಟಕ ಮಾಡ್ಕೊಂಡಿರ್ತಾರೆ ಕೆಲವ್ರು ಜನ, ಅರ್ಥ ಮಾಡ್ಕೊಳ್ಳಿ, ಸ್ವಲ್ಪ ಹುಷಾರಾಗಿರಿ. ಸರಿ, ಅವ್ರದ್ದು ಬಿಟ್ಟಾಕಿ ನಮ್ಮ ಮಾತಿಗೆ ಬರೋಣ. ಸೊ ನಮ್ಮ ಬ್ರದರು ಹೋಗಿ ಸಪೋರ್ಟ್ ಮಾಡಿ, ಬಡವ್ರ ಮಕ್ಕಳನ್ನ ಬೆಳೆಸ್ಬೇಕು ಅಂತ ಹೇಳ್ತೀವಿ, ಬೆಳೆಸಿ. ಅವರು ಕಷ್ಟದಲ್ಲಿದ್ದಾರೆ ರೀ, ಎಲ್ಲ ಪ್ರತಿಯೊಬ್ಬರು ಕಷ್ಟದಲ್ಲಿದ್ದಾರೆ. ಮಿಡಿಲ್ ಕ್ಲಾಸ್ ಜೀವನ ಎಷ್ಟು ಕಷ್ಟ ಅಂತ ನಾನು ಮೊದಲೇ ಹೇಳಿದ್ದೀನಿ. ಸೊ ಬ್ರದರ್ನ ಹೋಗಿ ಸಪೋರ್ಟ್ ಮಾಡ್ತೀರಾ ಅಂತ ನಾನು ನಂಬಿದ್ದೀನಿ. ನನ್ನ ಮಾತಿಗೆ ಬೆಲೆ ಕೊಟ್ಟು ಒಂದು ಇಬ್ಬರಾದ್ರೂ ಹೋಗ್ಬಿಟ್ಟು ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಸೊ ಸಪೋರ್ಟ್ ಮಾಡಿ ಫುಲ್ಲು, ಅವ್ರಿಗೆ ಬೇಕು. ಯಾಕಂದರೆ ನೀವು ಹೋಗಿ ಅಲ್ಲಿ ಲೈವಲ್ಲಿ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅನ್ಕೊಳ್ಳಿ, ಅವ್ರಿಗೆ ಇನ್ನೂ ಜೋಶ್ ಬರುತ್ತೆ. ನಾಳೆ ಇನ್ನೂ ಚೆನ್ನಾಗಿ ನಾನು ಲೈವಲ್ಲಿ ಮಾತಾಡಬೇಕು, ಚೆನ್ನಾಗಿ ಕಲ್ತ್ಕೊಬೇಕು. ಬ್ರದರ್, ನೀನು ನನ್ನ ವೀಡಿಯೋ ನೋಡ್ತಾ ಇದ್ರೆ ನಿನ್ಗೇನು ಅನ್ಸುತ್ತೆ ಅದು ಮಾತ್ರ ಮಾಡು, ಬೇರೆಯವ್ರ ಮಾತನ್ನ ಕೇಳ್ಕೊಂಡು ಇರೋಕ್ಕೆ ಹೋಗ್ಬೇಡ, ಅರ್ಥ ಆಯ್ತಾ? ಸೊ ಹೇಳ್ತಾ ಇವರು ಚಾನಲ್ ಲಿಂಕ್ನ ನಾನು ಟೈಟಲಲ್ಲಿ ಹಾಕಿರ್ತೀನಿ. ಬೆಳಗ್ಗೆ ಒಂದು ವೀಡಿಯೋ ಹಾಕಿದ್ದೆ ಫುಲ್ ಬೇಜಾರಲ್ಲಿ, ಆ ಬೇಜಾರಲ್ಲೇ ಸ್ವಲ್ಪ ಜಾಸ್ತಿ ಮಾತಾಡೋಕೆ ಆಗ್ತಾ ಇಲ್ಲ ನನಗೆ. ಸೊ ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡಿದ್ದೀನಿ ಅಂತ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.